ಜೀವನೋಪಾಯಕ್ಕಾಗಿ ಹಲವರು ಒಂದೊಂದು ರೀತಿಯ ಉದ್ಯೋಗವನ್ನ ಮಾಡ್ತಾರೆ. ಕಳೆದ ನಾಲ್ಕು ವರ್ಷಗಳಿಂದ ಪುತ್ತೂರಿನ ಸಂತೆಯಲ್ಲಿ ಕತ್ತಿಗಳನ್ನ ಮಾರುವಂತಹ ವ್ಯಾಪಾರ ಮಾಡುವ ವ್ಯಾಪಾರಿಯೊಬ್ಬರಿದ್ದಾರೆ. ಸಂತೆಗೆ ಬರುವ ಜನರು ಬಹುಪಾಲು ಜನ ಇವರ ಬಳಿಯಿಂದಲೇ ತಮಗೆ ಬೇಕಾದ ರೀತಿಯಲ್ಲಿ ಕತ್ತಿಗಳನ್ನ ಖರೀದಿ ಮಾಡ್ತಾರೆ. ನಾಲ್ನೂರ ಐವತ್ತರಿಂದ ಆರು ಸಾವಿರ ರೂಪಾಯಿವರೆಗಿನ ಕತ್ತಿಗಳು ಇವರ ಬಳಿಯಲ್ಲಿದೆ. ಶುದ್ಧ ಕಬ್ಬಿಣದಿಂದ ಕೈಯಿಂದಲೇ ತಯಾರಿಸಿದ ಕತ್ತಿಗಳನ್ನ ಮಾತ್ರ ಇವರು ಮಾರಾಟ ಮಾಡ್ತಾರೆ. ದಾಖಲೆಯ ಪ್ರಕಾರ ಪುತ್ತೂರಿನ ಸಂತೆ ಸಾವಿರದ ಎಂಟುನೂರ ಎಪ್ಪತ್ತ ಒಂಬತ್ತರಿಂದ ನಡೆಯುತ್ತಿದ್ದು, ಇಂದಿನ ಆ ಛಾಪನ್ನ ಇಂದಿಗೂ ಮುಂದುವರಿಸಿಕೊಂಡು ಬಂದಿದೆ. ಪ್ರತಿ ಸೋಮವಾರದ ದಿನ ನಡೆಯುವ ಈ ಸಂತೆ ಭಾರಿ ಜನಪ್ರಿಯತೆಯನ್ನ ಪಡೆದುಕೊಂಡಿದೆ. ಹಾಸನ, ಚಿಕ್ಕಮಗಳೂರು, ಕೊಡಗು ಭಾಗದಿಂದ ಕೃಷಿಕರು ತಮ್ಮ ಉತ್ಪನ್ನಗಳನ್ನ ತಂದು ಇಲ್ಲಿ ಮಾರಾಟ ಮಾಡುವ ಪ್ರಕ್ರಿಯೆ ಇಂದಿನಿಂದಲೂ ನಡೆದುಕೊಂಡು ಬಂದಿರುವುದು. ಹಾಗೆಯೇ ಹಲವು ವಿಧದ ವ್ಯಾಪಾರಗಳು ಇಲ್ಲಿ ನಡೆಯುತ್ತಿದೆ. ಕಳೆದ ನಲವತ್ತು ವರ್ಷಗಳಿಂದ ಪುತ್ತೂರು ಸಂತೆಯಲ್ಲಿ ಕತ್ತಿ ವ್ಯಾಪಾರವನ್ನ ಮಾಡ್ತಿದ್ದಾರೆ. ಪುತ್ತೂರು ನಿವಾಸಿಯಾಗಿರುವ ಮಹಮ್ಮದ್ ಈ ಕತ್ತಿ ವ್ಯಾಪಾರಿಯಾಗಿದ್ದು, ಸುಳ್ಯದ ಗುತ್ತಿಗಾರು ಭಾಗದಲ್ಲಿ ತಯಾರಾಗುವಂತಹ ಮ್ಯಾನ್ ಮೇಡ್ ಕತ್ತಿಗಳನ್ನ ತಂದ ಪುತ್ತೂರು ಸಂತೆಯಲ್ಲಿ ಮಾರಾಟ ಮಾಡ್ತಾರೆ. ಸೋಮವಾರದಂದು ಪುತ್ತೂರು ಸಂತೆಯಲ್ಲಿ ಕಾಣಸಿಗುವಂತಹ ಇತರ ಕತ್ತಿ ಅಂಗಡಿ ಉಳಿದ ದಿನದಲ್ಲಿ ಬೆಳ್ತಂಗಡಿ, ಮಾಣಿ, ವಿಟ್ಲ ಮೊದಲಾದ ಕಡೆಯಲ್ಲಿ ನಡೆಯುವ ಸಂತೆಯಲ್ಲಿ ಕಾಣಸಿಗ್ತದೆ. ಮುಖ್ಯವಾಗಿ ಕೃಷಿ ಚಟುವಟಿಕೆಗಳಿಗೆ ಬಳಸುವಂತಹ ಕತ್ತಿಗಳನ್ನೇ ಇವರು ಮಾರಾಟ ಮಾಡ್ತಿದ್ದು, ಹುಲ್ಲು ಕೀಳುವಂತಹ, ಮರದ ಕೊಂಬೆ ಕಡಿಯುವ, ಮನೆ ಉಪಯೋಗಕ್ಕೆ ಬಳಸುವ ಹೀಗೆ ವಿವಿಧ ಪ್ರಕಾರದ ಕತ್ತಿಗಳನ್ನು ಕತ್ತಿಗಳು ಇವರ ಬಳಿಯಲ್ಲಿದೆ. ಪುತ್ತೂರು ಸಂತೆಗೆ ಬರುವಂತಹ ಗ್ರಾಹಕರು ತಮ್ಮ ಅವಶ್ಯಕತೆಗೆ ಬೇಕಾದಂತಹ ಕತ್ತಿಗಳನ್ನ ಇಲ್ಲಿಂದಲೇ ಖರೀದಿಸ್ತಾರೆ. ಮಹಮ್ಮದ್ ಇವರು ಮಾರಾಟ ಮಾಡುವ ಕತ್ತಿಗೂ ಇತರ ಕತ್ತಿಗೂ ಕೊಂಚ ಭಿನ್ನತೆಯೂ ಇದೆ. ಮಿಲಾವು ಎನ್ನುವ ಶುದ್ಧ ಕಬ್ಬಿಣವನ್ನ ಬಳಸಿ ತಯಾರಿಸುವಂತಹ ಕತ್ತಿಯನ್ನ ಇಲ್ಲಿ ಮಾರಾಟ ಮಾಡಲಾಗ್ತಿದ್ದು, ಕತ್ತಿಗೆ ಬೇಕಾದ ಮರದ ಹಿಡಿಯನ್ನ ಕೈಯಲ್ಲೇ ಸಿದ್ಧಪಡಿಸಲಾಗ್ತಿದೆ. ಮಿಲಾವು ಕಬ್ಬಿಣವನ್ನ ಬಳಸಿ ಈ ಕತ್ತಿಯನ್ನ ಸಿದ್ಧಪಡಿಸಲಾಗ್ತಿದ್ದು, ಜಾಗರೂಕತೆಯಿಂದ ಬಳಸಿದ್ದಲ್ಲಿ ಹೆಚ್ಚು ಸಮಯದವರೆಗೂ ಇದನ್ನ ಉಪಯೋಗಿಸಬಹುದಾಗಿದೆ. ಮಿಲಾವು ಕಬ್ಬಿಣದಿಂದ ತಯಾರಾಗುವ ಈ ಕತ್ತಿಗಳು ಅತ್ಯಂತ ಚೂಪಾಗಿ ಮೂಡಿಬರ್ತದೆ. ಇನ್ನು ಕೆಲವು ಕಡೆಗಳಲ್ಲಿ ಮಾರಾಟವಾಗುವಂತಹ ಕತ್ತಿಗಳು ಖರೀದಿಸಿದ ಕೆಲವು ದಿನಗಳು ಮಾತ್ರವೇ ಚೂಪಾಗಿ ಉಳಿದು ಬಳಿಕ ಅವುಗಳನ್ನ ತನ್ನ ಚೂಪುತನವನ್ನ ಕಳೆದುಕೊಳ್ತಿದೆ. ಆದ್ರೆ ಮೊಹಮ್ಮದ್ ಅವರ ಅಂಗಡಿಯ ಕತ್ತಿಗಳು ಹೆಚ್ಚು ಬಾಳಿಕೆಯನ್ನ ಹೊಂದಿದ್ದು, ನಾಲ್ನೂರ ಐವತ್ತು ರೂಪಾಯಿಗಿಂತ ಆರು ಸಾವಿರ ಮೌಲ್ಯದ ಕತ್ತಿಗಳು ಇವರ ಬಳಿಯಲ್ಲಿದೆ.
ಕತ್ತಿ.
ಅಡ್ಡೆಗತ್ತಿ.
ಯಾವುದಕ್ಕೆಲ್ಲ ಯೂಸ್ ಮಾಡುವಂಥದ್ದು ಕತ್ತಿಗಳು?
ಇದೆಲ್ಲ ಸೊಪ್ಪು, ಹುಲ್ಲು, ದೊಡ್ಡ ಗತ್ತಿ ಸೌದೆಗೆ ಎಲ್ಲ.
ಹ್ಮ್. ಹ್ಮ್.
ಎಷ್ಟು ವ್ಯಾಪಾರ?
ಇದು ಐದು ಸಾವಿರ ಆರು ಸಾವಿರ ವ್ಯಾಪಾರ.
ಹಾಂ, ಪ್ರತಿ ಸಂತೆಗೆ ಹೋಗ್ತೀರಾ ಬೇರೆ ಬೇರೆ ಕಡೆ?
ಎಲ್ಲ ಹೋಗ್ತೇವೆ. ವಿಟ್ಲ, ಮಾಣಿ.
ಖಾಲಿ ಕೃಷಿಗೆ ಉಪಯೋಗ ಕತ್ತಿಗಳಲ್ಲ, ಬೇರೆ ಯಾವುದಕ್ಕೂ ಯೂಸ್ ಆಗುತ್ತೆ?
ಕೃಷಿ ಕೃಷಿಗೆ ಮಾಡು.
ಕೃಷಿಯದ್ದು ಮಾತ್ರ.
ಕೃಷಿಗೆ ಸಹ.
ಹ್ಮ್.
ನಾವು.
ಎಷ್ಟು ವರ್ಷದಿಂದ ಅವರಿದ್ದಾರೆ?
ಪುತ್ತೂರಿನ ಕಿಲ್ಲೆ ಮೈದಾನದಲ್ಲಿ ನಡೆಯುವಂಥ ಸ- ಸಂತೆ ಮಾರುಕಟ್ಟೆ ಸುಮಾರು ಸಾವಿರದ ಎಂಟುನೂರ ಎಪ್ಪತ್ತೊಂಬತ್ತರಲ್ಲಿ ಪ್ರಾರಂಭ ಆಗಿದಂಥ ಒಂದು ಅಂದಾಜು ಲೆಕ್ಕಾಚಾರ ನಾವು ಒಂದು ಸಲ ಪ್ರತಿಭಟನೆ ಮಾಡುವ ತೆಗೆದಂಥ ದಾಖಲೆಗಳು. ಈ ಸಂತೆಯಲ್ಲಿ ಪುತ್ತೂರಿನ ಸುತ್ತಮುತ್ತಲಿನ ಎಲ್ಲ ವ್ಯಾಪಾರಸ್ಥರು ತಾವು ತಾವು ಬೆಳೆಸಿದಂಥ ತರಕಾರಿಗಳಿರ್ಬೋದು, ಹಣ್ಣು ಹಂಪಲುಗಳಿರ್ಬೋದು, ಅಥವಾ ತಮ್ಮ ಮನೆಯಲ್ಲಿ ತಯಾರು ಮಾಡಿದಂಥ ವಸ್ತುಗಳಿರ್ಬೋದು. ಉದಾಹರಣೆಗೆ ಒಬ್ಬರು ಸಾಹುಕಾರರು ಕಳೆದ ನಲವತ್ತು ವರ್ಷಗಳಿಂದ ಪುತ್ತೂರಿನ ಈ ಸಂತೆಯಲ್ಲಿ ಕತ್ತಿಯ ವ್ಯಾಪಾರವನ್ನು ಮಾಡ್ತಾ ಇದ್ದಾರೆ. ಅವರು ಈ ಗುತ್ತಿಗಾರ ಸೈಡಿಂದ ಕತ್ತಿಯನ್ನು ಅಲ್ಲಿಂದ ಪರ್ಚೇಸ್ ಅಲ್ಲಿ ಮಾಡಿಸಿ ಪರ್ಚೇಸ್ ಮಾಡಿಕೊಂಡು ಬರುವಂಥದ್ದು. ಕೃಷಿ ಉಪಯೋಗ ಬೇಕಾದಂಥ ಕತ್ತಿಗಳು, ಮನೆಯ ದಿನನಿತ್ಯದ ಉಪಯೋಗಕ್ಕೆ ಬೇಕಾದ ಕತ್ತಿಗಳು, ಹುಲ್ಲು ಕ- ಇದು ಕಟ್ ಮಾಡಲಿಕ್ಕೆ ಬೇಕಾದ ಕತ್ತಿಗಳು, ಅದೇ ರೀತಿ ದೊಡ್ಡ ಕತ್ತಿಗಳಿಂದ ಮರ ಕಟ್ ಮಾಡುವಂಥದ್ದು. ಸುಮಾರು ನಾಲ್ನೂರ ಐವತ್ತರಿಂದ ಆರು ಸಾವಿರ ಏಳು ಸಾವಿರ ತನಕದ ಕತ್ತಿಗಳನ್ನು ಇವರು ಒಂದು ಕತ್ತಿಗೆ ರೇಟ್ ಇರುವಂಥದ್ದು ಅದನ್ನು ಮಾರ್ತಾ ಇದ್ದಾರೆ. ಇದರಿಂದಾಗಿ ಏನಾಗಿದೆ ಅಂತ ಕೇಳಿದರೆ, ಪುತ್ತೂರಿನವರು ಬೇರೆ ಊರಿಗೆ ಹೋಗ್ಬೇಕಂತ ಇಲ್ಲ, ಇಲ್ಲೇ ಬೇಕಾದ ವ್ಯವಸ್ಥೆಗಳು ಇದೆ. ಇದರೊಂದು ವಿಶೇಷ ಅಂತ ಕೇಳಿದರೆ, ಇವರು ಮಾರುವಂಥ ಕತ್ತಿಗೂ ಇನ್ನಿತರ ಮಾರುವ ಕತ್ತಿಗೆ ವ್ಯತ್ಯಾಸ ಇದೆ. ಯಾಕಂತ ಕೇಳಿದರೆ, ಪ್ಯೂರ್ ಆಗಿರತಕ್ಕಂಥ ಮಿಲಾವ್ ಅಂತ ನಾವು ಏನು ಹೇಳ್ತೇವೋ ಅದರಿಂದ ತಯಾರು ಮಾಡುವಂಥ ಕತ್ತಿ. ಆದ್ದರಿಂದ ಪುತ್ತೂರಿನ ಜನರಿಗೆ ಮತ್ತು ಸುತ್ತಮುತ್ತಲಿನ ಜನರಿಗೆ ಇದೊಂದು ಒಳ್ಳೆಯ ಉಪಯುಕ್ತವಾದಂಥ ಸಲಕರಣೆ ಅಂತ ಹೇಳಿ ಸಂತೋಷ ಪಡ್ತೇವೆ.